ಬಸ್ ಬ್ರೇಕ್ ಫೇಲ್, ಚಾಲಕನ ಸಮಯ ಪ್ರಜ್ಞೆಯಿಂದ ತಪ್ಪಿದ ಭಾರೀ ಅನಾಹುತ. ಪಾವಗಡ: ತುಮಕೂರಿನಿಂದ ಪಾವಗಡಕ್ಕೆ ಆಗಮಿಸುತ್ತಿದ್ದ ಸಾರಿಗೆ ಸಂಸ್ಥೆಯ ಬಸ್ನ ತಾಂತ್ರಿಕ ದೋಷದಿಂದ ವಿಫಲವಾದರೂ ಚಾಲಕನ ಸಮಯ ಪ್ರಜ್ಞೆ ಮತ್ತು ತಾಳ್ಮೆಯ ಕಾರಣದಿಂದ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ಬುಧವಾರ ಸಂಜೆ 7:30 ಗಂಟೆಯಲ್ಲಿ ಪಟ್ಟಣದ ಬಸ್ ನಿಲ್ದಾಣದ ಬಳಿ ನಡೆದಿದೆ. ಬಸ್ ನಿಲ್ದಾಣಕ್ಕೆ ಹೋಗಲು ಕೆಲವೇ ಸೆಕೆಂಡುಗಳು ಬಾಕಿ ಇದ್ದಂತಹ ಸಂದರ್ಭದಲ್ಲಿಯೇ ಸಾರಿಗೆ ವ್ಯವಸ್ಥೆಯ ಬ್ರೇಕ್ ಫೇಲ್ ಆಯಿತು. ಚಾಲಕ ಆತಂಕಗೊಳ್ಳದೆ, ವಾಹನ ನಿಯಂತ್ರಣ ಬಿಟ್ಟುಕೊಡದೆ ಚಾತುರ್ಯದಿಂದ ಬಸ್ ಅನ್ನು ರಸ್ತೆ ಬದಿಗೆ ತಿರುಗಿಸಿ ನಿಲ್ಲಿಸಲು ಯಶಸ್ವಿಯಾದರು. ಇದರಿಂದ ದೊಡ್ಡ ಅವಘಡ ತಪ್ಪಿದ್ದಂತಾಗಿದೆ. ಬಸ್ ಚಾಲಕನ ಸಮಯ ಪ್ರಜ್ಞೆ ಮತ್ತು ಚಾಣಕ್ಯತನವನ್ನು ಸ್ಥಳೀಯರು ಮೆಚ್ಚಿಕೊಂಡರು. ಘಟನೆ ಬಳಿಕ ಬಸ್ ಅನ್ನು ರಿಪೇರಿ ಕ್ರಮಗಳನ್ನು ಕೈಗೊಳ್ಳಲು ಮುಂದಾದರು. ಏನೇ ಆಗಲಿ, ಇತ್ತೀಚಿನ ದಿನಗಳಲ್ಲಿ ಸಾರಿಗೆ ಸಂಸ್ಥೆಯ ಬಸ್ಸುಗಳು ಅಪಘಾತಕ್ಕೀಡಾಗುವುದರ ಜೊತೆಗೆ ನಿಯಂತ್ರಣವನ್ನು ಕಳೆದುಕೊಳ್ಳುತ್ತಿರುವುದು ಪ್ರಯಾಣಿಕರ ಆತಂಕಕ್ಕೆ ಕಾರಣವಾಗಿದೆ. ಉಚಿತ ಯೋಜನೆಗಳಿಂದಾಗಿ ಸಾರಿಗೆ ಬಸ್ಗಳಲ್ಲಿ ಜನ ಕಿಕ್ಕಿರಿದು ತುಂಬಿರುತ್ತಾರೆ. ಇಂತಹ ಸಂದರ್ಭದಲ್ಲಿ ಅನಾಹುತಗಳಾದರೆ ಹೊಣೆ ಯಾರು ಎನ್ನುವುದು ಸದ್ಯದ ಪ್ರಶ್ನೆಯಾಗಿದೆ.
ఆడ అల్లా కాపాడినాడు పోతుంది.
వెళ్ళిపోతుంది అంతా. బాత్రూమ్ ఉంటుంది, బాత్రూమ్ అంతా కొట్టుకొని పోతుంది.
ఖమ్మం తగిలిపోయింది.